ವಿಶ್ವದಲ್ಲೇ ಅತಿ ದೊಡ್ಡ ದೇವಾಲಯ. ಈ ಸುಂದರತೆ ಇರೋದು ಭಾರತದಲ್ಲಿ ಅಲ್ಲ, ಕಾಂಬೋಡಿಯಾದ ಸಿಮ್ರಿಪ್ನಲ್ಲಿರುವ ಅಂಕೋರ್ ವಾಟ್. ಕಾಂಬೋಡಿಯಾದ ಅಧಿಕೃತ ಭಾಷೆಯಾದ ಖಮೇರ್ನಿಂದ ಅನುವಾದಿಸಲಾದ ಅಂಕೋರ್ ವಾಟ್ ಅಂದ್ರೆ ಸಿಟಿ ಆಫ್ ಟೆಂಪಲ್ಸ್, ನಗರ ದೇವಾಲಯ ಎಂದರ್ಥ. ನಾನೂರು ಎಕರೆಯ ಜಾಗದಲ್ಲಿ ವಿನ್ಯಾಸಗೊಳಿಸಲಾಯಿತು ಈ ಒಂದು ದೇವಾಲಯವನ್ನ. ಇಲ್ಲಿನ ಗರ್ಭಗುಡಿಯ ಮೂವತ್ತೇಳು ಮೆಟ್ಟಿಲುಗಳು ಸ್ವರ್ಗಕ್ಕೆ ದಾರಿ ಎಂಬ ಮಾತನ್ನ ಪ್ರತಿನಿಧಿಸುತ್ತೆ. ಮತ್ತೇನಂದ್ರೆ ಜಗತ್ತಿನಲ್ಲಿ ಯಾವುದೇ ದೇಶದ ಬಾವುಟದಲ್ಲಿ ಕೂಡ ಈ ರೀತಿಯಾದಂತಹ ದೇವಾಲಯದ ಚಿಹ್ನೆ ಇಲ್ಲ. ಆದ್ರೆ ಕಾಂಬೋಡಿಯಾದ ದೇಶದ ಬಾವುಟದ ಮೇಲೆ ಹಾಗೆ ಅದರ ನೋಟುಗಳ ಮೇಲೆ ಸಹ ಅಂಕೋರ್ ವಾಟ್ನ ಚಿತ್ರಿಸಲಾಗಿದೆ. ಬಹಳ ಹೆಮ್ಮೆಯ ವಿಷಯ ಅಲ್ವಾ? ರಾಜರಾಜ ಎರಡನೇ ಸೂರ್ಯವರ್ಮನ್ ರವರು ಹನ್ನೆರಡನೇ ಶತಮಾನದಲ್ಲಿ ಭವ್ಯವಾದ ಭಗವಾನ್ ವಿಷ್ಣುದೇವನ ದೇವಾಲಯವನ್ನ ನಿರ್ಮಾಣ ಮಾಡಿದ್ರು. ಇದೇ ಈಗ ಜಗತ್ತಿನ ಅತ್ಯಂತ ದೊಡ್ಡ ದೇವಾಲಯವಾಗಿದೆ. ಹಾಗೆ ನೋಡಿ, ಈ ಅಂಕೋರ್ ವಾಟ್ನ ದೇವಾಲಯವು ಕಾಂಬೋಡಿಯಾವನ್ನ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದೆ. ಹಂಗೆ ಅಲ್ವಾ ನಮ್ಮ ಕನ್ನಡಿಗರ ಶಿಲ್ಪಿಗಳ ಕೈಚಳಕ? ಖಮೇರ್ ರಾಜವಂಶದ ಏಳನೆಯ ರಾಜ ಜಯವರ್ಮನ್ ಎಂಬುವಾತ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳುತ್ತಾನೆ. ಹನ್ನೆರಡನೇ ಶತಮಾನದ ಅಂತ್ಯದಲ್ಲಿ ಅಂಕೋರ್ ವಾಟ್ ಹಿಂದೂ ಆರಾಧನಾ ಕೇಂದ್ರದಿಂದ ಬೌದ್ಧ ದೇವಾಲಯವಾಗಿ ಮಾರ್ಪಟ್ಟಿತ್ತು. ಹಾಗೂ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಯುನೆಸ್ಕೋ ಈ ದೇವಾಲಯವನ್ನ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಿದೆ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಫಾಲೋ ಮಾಡಿ.